79ನೇ ಸ್ವಾತಂತ್ರ್ಯ ದಿನಾಚರಣೆಯ ಅಂಗವಾಗಿ ಮಂಡ್ಯ ನಗರಸಭೆ ಆವರಣದಲ್ಲಿ ಅಧ್ಯಕ್ಷರಾದ ಎಂವಿ ಪ್ರಕಾಶ್ ಅವರು ಧ್ವಜಾರೋಹಣ ನೆರವೇರಿಸಿದರು. ನಂತರ ಮಾತನಾಡಿದ ಅವರು, ಸ್ವಾತಂತ್ರ್ಯಾನಂತರ ದೇಶದ ರಕ್ಷಣೆಗಾಗಿ ನಡೆದ ಯುದ್ಧಗಳಲ್ಲಿ, ಸಂಘರ್ಷಗಳಲ್ಲಿ ಅಸಂಖ್ಯಾತ ಸೈನಿಕರು ಹುತಾತ್ಮರಾಗಿದ್ದಾರೆ. ಅವರೆಲ್ಲರನ್ನೂ ಈ ಸಂದರ್ಭದಲ್ಲಿ ಸ್ಮರಿಸಲೇಬೇಕಾಗಿದೆ ಎಂದರು.
79ನೆಯ ವಸಂತ ತುಂಬಿ 80ಕ್ಕೆ ಬೀಳ್ತಾ ಇರೋದ್ರಿಂದ ಎಲ್ಲರಿಗೂ ಮತ್ತೊಮ್ಮೆ ಇಂಡಿಪೆಂಡೆನ್ಸ್ ಡೇ ಹ್ಯಾಪಿ ಇಂಡಿಪೆಂಡೆನ್ಸ್ ಶುಭಾಶಯಗಳು ಹೇಳ್ತಾ, ಎಲ್ಲರಿಗೂ ಮತ್ತೊಮ್ಮೆ ಈ ನಾಡಿನಲ್ಲಿ ಸುಖ ಶಾಂತಿ ಮಳೆ ಬೆಳೆ ಎಲ್ಲರಿಗೂ ಆಗಲಿ ಅಂತ ಹೇಳ್ತಾ, ಎಲ್ಲ ಜನಾಂಗದವರು ಎಲ್ಲ ಹಿತೈಷಿಗಳು ಒಂದಾಗಿ ಬಾಳೋಣ ಅಂತ ಹೇಳ್ತಾ, ಈ ಸ್ವತಂತ್ರೋತ್ಸವದ ಅಂಗವಾಗಿ ಇಲ್ಲೇನು ನಾವು ಸೇರಿದ್ದೀವಿ, ಯಾವ ಜಾತಿ ಮತ ಭೇದ ಇಲ್ಲದೆ ಹಿಂಗೆ ಇನ್ನೂ ನೂರಾರು ವರ್ಷ ಹಿಂಗೆ ಹೋಗಲಿ ಅಂತ ಹೇಳ್ತಾ, ನಮ್ಮ ದೇಶದಲ್ಲಿ ಹಿಂಗೆ ಇಂಡಿಪೆಂಡೆನ್ಸ್ನ ಆಚರಿಸುತ್ತಾ ಮುಂದಿನ ಪೀಳಿಗೆಗೆ ಈ ಸ್ವತಂತ್ರೋತ್ಸವದ ಅಂಗವಾಗಿ ಎಲ್ಲರಿಗೂ ಮತ್ತೊಮ್ಮೆ ಶುಭಾಶಯ ಹೇಳ್ತಾ.
ನಗರಸಭಾ ಆಯುಕ್ತರಾದ ಪಂಪಾಶ್ರೀ ಅವರು ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳನ್ನು ಕೋರಿದರು.
ಸ್ವಾತಂತ್ರ್ಯ ದಿನಾಚರಣೆ, 79ನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಎಲ್ಲರಿಗೂ ಶುಭವಾಗಲಿ. ಹಾಗೆಯೇ ಸ್ವಾತಂತ್ರ್ಯ ಅಂದ ತಕ್ಷಣ ಸ್ವೇಚ್ಛಾಚಾರ ಅಂತ ಅಲ್ಲ, ಎಲ್ಲರೂ ಒಳ್ಳೆ ನಡೆನುಡಿಗಳನ್ನ ಕಲಿತು, ಸಂಸ್ಕಾರವನ್ನು ಕಲಿತು, ಸ್ವಾತಂತ್ರ್ಯ ನಮ್ಮ ದೇಶಕ್ಕೆ ಕೊಡೋದಕ್ಕೆ ತ್ಯಾಗ ಬಲಿದಾನದ ಸಂಕೇತ ಆಗಿರ್ತಕ್ಕಂಥ ಸ್ವಾತಂತ್ರ್ಯವನ್ನು ಪಡ್ಕೊಂಡಿದ್ದೀವಿ. ಆ ಒಂದು ಸ್ವಾತಂತ್ರ್ಯನ ನಾವೆಲ್ಲರೂ ಕೂಡ ಒಂದು ಉತ್ತಮ ಏಳಿಗೆಗೆ ಬಳಸ್ಕೋಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದ.
ಈ ಸಂದರ್ಭದಲ್ಲಿ ನಗರಸಭಾ ಸದಸ್ಯರು, ಸಿಬ್ಬಂದಿ ವರ್ಗದವರು ಹಾಜರಿದ್ದರು.